ಕನ್ನಡ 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 ನನ್ನ ಕನ್ನಡ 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 ಕನ್ನಡ.
ನಮಸ್ಕಾರ ಸ್ನೇಹಿತರೆ, ಇನ್ನೊಂದು ಹೊಸ ವಿಡಿಯೋಗೆ ಸ್ವಾಗತ ಎಲ್ರಿಗೂ. ನಾನು ನಿಮ್ಮ ಪ್ರೀತಿಯ ಬ್ಯಾಡ್ ಮಿಷನ್ ಮಾತಾಡ್ತಿಪ್ಪುದು. ಟೈಟಲ್ ತಮ್ನೇಲಿಂದ ಆಲ್ರೆಡಿ ನಿಮಗೆ ಗೊತ್ತಾಯ್ತು ಎಂಥ ವಿಶೇಷ ಅನ್ಕೊಂಡು ಹೇಳಿ. ಹೌದು, ಕೆಲವು ದಿನಗಳ ಹಿಂದೆ ನನ್ನನ್ನು ಸಿಕ್ಕಾಪಟ್ಟಿ ಟ್ರೋಲ್ ಮಾಡಿ ನನ್ನ ಕೆಲವು ಕೆಳಗೆ ಹಾಕ್ಬೇಕಂತ ಹೇಳಿ ಹೇಳಿ ಕಂಡಿದ್ದ ಒಬ್ಬ ಅಕೌಂಟ್. ಅದಕ್ಕೆ ಪ್ರತಿಕ್ರಿಯೆ ನಾನೇನು ಕೊಡ್ತಿರ್ಲಿಲ್ಲ. ಬಟ್ ಅವನು ಇನ್ನೂ ಅದನ್ನ ಮುಂದುವರ್ಸ್ಕೊಂಡೇ ಹೋಗ್ತಾ ಇದ್ದ. ನಾನೇನು ಪ್ರತಿಕ್ರಿಯೆ ಕೊಡ್ತಾ ಇಲ್ಲ, ಅದಕ್ಕೆ ನನ್ನ ಫಾಲೋವರ್ಸಿಗೆ ಜಾಸ್ತಿ ಅದು ಅಪ್ಡೇಟ್ ಬರ್ತಿಲ್ಲ ಆಯಿತು. ಅವನು ಅದನ್ನು ಮುಂದುವರ್ಸ್ಕೊಂಡೇ ಹೋಗ್ತಿದ್ದ. ಅವ ಯಾರು ಅನ್ಕೊಂಡು ಹೇಳಿ ತುಂಬ ಕುತೂಹಲ ಇದ್ದಿತ್ತು. ಮತ್ತು ತುಂಬ ಸಿಕ್ಕಾಪಟ್ಟೆ ಅವನು ಕೆಟ್ಟ ಕೆಲಸಗಳನ್ನು ಮಾಡಿದ. ಇಲ್ಲ ಅವ್ರದ್ದು ವೈಯಕ್ತಿಕ ವೀಡಿಯೋಸ್ಗಳನ್ನ ಇಟ್ಕೊಂಡು ಅದನ್ನು ಬೇರೆಯವ್ರಿಗೆ ಕೊಡೋದು, ಬೇರೆಯವ್ರಿಗೆ ಸೆಂಡ್ ಮಾಡೋದು, ಅದನ್ನು ವೈರಲ್ ಮಾಡೋದು, ಈ ಥರ ಕೆಲಸಗಳನ್ನ ಅವನು ಮಾಡ್ತಿದ್ದ. ಈ ಲಾಗಿನ್ ವೀಡಿಯೋಸ್ ನಂದು ಅದನ್ನು ಎಡಿಟ್ ಮಾಡಿ ಅವನು ಏನೇನೋ ಎಡಿಟ್ ಮಾಡ್ಕೊಂಡು ಚಿಂದಿ ಚಿತ್ರಾನ್ನ ಮಾಡ್ಕೊಂಡು ಜಾತ್ರೆ ಎಡಿಟ್ಸ್ ಎಲ್ಲ ಮಾಡ್ಕೊಂಡು ಅದು ನನಗೆ ಅವಾಚ್ಯ ಶಬ್ದಗಳಿಂದ ಬೈದದ್ದು, ಈ ಥರ ಎಲ್ಲ ಮಾಡಿ ನನ್ನ ಸಿಕ್ಕಾಪಟ್ಟೆ ನಿಂದನೆ ಮಾಡಿದ. ಅದರಿಂದ ಅದಕ್ಕೋಸ್ಕರ ನಾವೇನು ಮಾಡಿದ್ದಾಯ್ತು ಅಂತ ಹೇಳಿದ್ರೆ, ಆಲ್ರೆಡಿ ಅವನ ಮೇಲೆ ನಲ್ಲಿ ಮತ್ತೆ ಕಂಪ್ಲೇಂಟ್ ಮಾಡಿತ್ತು. ಸೊ ಅವರು ಇಷ್ಟು ಟೈಮ್ ಇಂದ ಅವನ ಮೇಲೆ ಒಂದು ಸ್ವಲ್ಪ ಒಂದು ಕಣ್ಣಿಟ್ಟು ಫೈನಲಿ ಈಗ ಅವನ್ನ ಹಿಡ್ದಾಕೋದ್ರಲ್ಲಿ ಯಶಸ್ವಿ ಐರು. ನಾವು ಕೂಡ ಸುಮಾರು ಪ್ರಯತ್ನ ಮಾಡಿತ್ತು ಅವನು ಸಿಕ್ಕೋಕೆ. ಸುಮಾರೆಲ್ಲ ಹೇಳಿದವ, ಹೆಂಗೆ ನಿನ್ನ ಎಂಥದ್ದು ಹಿಡ್ಕೊಂಬಕಾತಿಲ್ಲ, ಹಾಗೆ ಹಿಂಗಲ್ಲ ಅಂತ ಸುಮಾರು ಸುಮಾರೆಲ್ಲ ಹೇಳಿದ. ಬಟ್ ಫೈನಲಿ ಅವ್ನು ಹಿಡ್ದಾಕಿತ್ತು ನಾವು. ಅದೇ ಅವನ್ನ ಎಲ್ಲರ ಮುಂದೆನೂ ಅವನಿಗೂ ಅವನು ನನ್ನ ಮರ್ಯಾದೆ ಎಷ್ಟು ತೆಗ್ದಿದ್ದ ಅಷ್ಟು ಕೆಳಮಟ್ಟಕ್ಕೆ ಮಾಡಿದ ನನ್ನನ್ನು. ಸೊ ಅವನನ್ನು ನಾನು ತೋರಿಸ್ಬೇಕು ಯೂಟ್ಯೂಬ್ನಲ್ಲಿ ಮತ್ತು ಇದರಲ್ಲಿ. ಅದೇ ನನಗೆ ಈಗ ನಾನು ಕಂಪ್ಲೇಂಟ್ ಕೊಟ್ಟರ ಮೇಲೆ ಸುಮಾರು ಒಂದು ಮೂರ್ನಾಲ್ಕು ಜನ ನನ್ನ ಜೊತೆಯಲ್ಲಿ ಬಂದು ನನಗೂ ಅವನಿಂದ ಅನ್ಯಾಯ ಆಗಿದೆ, ನನಗೂ ಅವನ ನ್ಯಾಯ ಬೇಕು ಅನ್ಕೊಂಡು ಹೇಳಿ ಕೇಂದ್ರ ಸುಮಾರು ಜನ ಇದ್ದರು. ಅಯ್ಯಬ್ಬ, ಫೈನಲಿ ಎಂತಾಯ್ತು ಹೇಳಿದ್ರೆ, ಸ್ಟೇಷನ್ ಒಳಗೆ ಹೋಗಿ ಎಲ್ಲ ಮಾತಾಡಿ ಬಂತು. ಎಂತನಲ್ಲಿ ಹೇಳಿದ್ರೆ, ಅವನಿಗೆ 16 ವರ್ಷ, ಇನ್ನೂ ಸಣ್ಣ ಗಂಡು ಅಷ್ಟೇ. ಎಂತಕ್ಕೆ ಹಿಂಗೆಲ್ಲ ಮಾಡತ್ತ ಅನ್ಕೊಂಡು ಹೇಳಿ ನಂಗೂ ಗೊತ್ತಿಲ್ಲ ದೇವರಾಣೆ. ಬ್ಯಾಡ್ ಇದ್ದಿತ್ತು ಅವನಿಗೆ ಇದು. ಯಾರೋ ಹೇಳೋದು ಕೇಳ್ಕೊಂಡು, ಯಾರೋ ಇದು ಮಾಡೋದು ಕಣ್ಕೊಂಡು ಅವ ಬಂದಿದ್ರಲ್ಲ ಈ ವಿಷಯದಲ್ಲಿ ಇಂಟರ್ಫೇರ್ ಆಗೋಕ್ಕೆ. ಫಸ್ಟ್ ಆಫ್ ಆಲ್ ಅವನಿಗೆ ಇದು ಸಂಬಂಧನೇ ಇಲ್ಲ, ಯಾರಿಗೂ ಸಂಬಂಧ ಇಲ್ಲ. ನಾನು ಯಾರ ಬಗ್ಗೆನೂ ಮಾತಾಡಿಲ್ಲ. ಒಂದೇ ಕಾರಣ, ನಾನು ಅವ ಸಣ್ಣ ಹುಡುಗ ಪಾಪ ಅನ್ಕೊಳ್ಳಿ, ಅವನ ಫ್ಯೂಚರ್ ಹಾಳಾಪಕ್ಕಾಗ ಎಂಬ ಕಾರಣಕ್ಕೋಸ್ಕರ ನಾನು ಇದನ್ನು ಇಲ್ಲಿಗೆ ಬಿಟ್ಟೆ. ಅವ ಅಲ್ಲೇ ಹೇಳ್ದ. ಸೊ ಅದೇ ಇನ್ನು ನೆಕ್ಸ್ಟು ಅದನ್ನು ಮುಂದುವರ್ಸ್ಕೊಂಡು ಹೋತಿಲ್ಲ, ಅಲ್ಲೇ ಬಿಡ್ತೆ ಅದು ಅನ್ಕೊಂಡು ಹೇಳಿ ಹೇಳ್ದ. ಅದಕ್ಕೋಸ್ಕರ ಅಲ್ಲೇ ಬಿಡ್ತಿದ್ದೆ. ಸಣ್ಣ ಹುಡುಗ, ಸಿಕ್ಕಾಪಟ್ಟೆ ಸಣ್ಣ ಹುಡುಗ. ನಂಗೆ ಬಂದು ಮೊದಲಿದ್ದ ಸಿಟ್ಟಿಗೂ ನಾನು ಏನೋ ಅನ್ಕೊಂಡಿದ್ದೆ, ದೊಡ್ಡನೇನೋ ಅನ್ಕೊಂಡಿದ್ದೆ. ಬಟ್ ಸಣ್ಣ ಹುಡುಗ ಯಾರು ಅಲ್ಲೇ ಮತ್ತು ಸುಮ್ಮನೆ ಯಾಕೆ ಅವ್ರ ಫ್ಯೂಚರ್ನ ಹಾಳು ಮಾಡೋದು, ಅವ್ರು ಮಾಡ್ರ ಅನ್ಕೊಂಡು ಹೇಳಿ ನಾವು ಮಾಡೋಕ್ಕಾಗ್ತಿಲ್ಲ, ಅವ್ರು ಸೆಗಣಿ ತಿಂದ್ರೆ ಅನ್ಕೊಂಡು ನಾವು ಸೆಗಣಿ ತಿನ್ಕಾತಿಲ್ಲ. ಅದಕ್ಕೋಸ್ಕರ ನಾನು ಅದನ್ನು ಅಲ್ಲಿಗೆ ಬಿಟ್ಟಿದ್ದೆ.
ಸತ್ಯದ ದಾರಿಲಿದ್ದರೆ ನೀವಾದರೂ ಅಷ್ಟೇ, ಯಾರಾದರೂ ಅಷ್ಟೇ, ಇವತ್ತಲ್ಲ ನಾಳೆಗೆ ಜಯ ಅಂತೂ ಸಿಕ್ಕೇ ಸಿಕ್ಕತ್ತು. ಯಬ್ಬಾ, ಸೆಕೆ ಉರಿತು. ಅದಕ್ಕೆ ಹಂಗೆ ನಾನು ಹೇಳ್ತಿದ್ದದ್ದು, ನಾನು ಹೇಳೋದೆಂತ ಹೇಳಿದ್ರೆ, ನೀವು ಕರೆಕ್ಟಾಗಿದ್ದರೆ, ನೀವು ಸತ್ಯದ ದಾರಿಯಲ್ಲಿದ್ದರೆ ಇವತ್ತಲ್ಲ ನಾಳೆ ನಿಮಗೆ ಗೆಲುವು ಜಯ ಅಂಬುದು ಸಿಕ್ಕೇ ಸಿಕ್ಕತ್ತು. ಕಾಣಿ ಇವತ್ತು ಅವ ಏನೋ ಒಂದು ತಪ್ಪು ಮಾಡ್ದ, ಸಿಕ್ಕ ಬಿದ್ದ. 3 ತಿಂಗಳಿಂದ ಹಿಂದೆ ಅವ್ನು ಮಾಡೋದು ತಪ್ಪು, ಅವ ಬಚಾವಾದೆ ಅನ್ನೇಳಿ ಅನ್ಕಂಡ, ಬಟ್ ಇವತ್ತು ಸಿಕ್ಕ ಬಿದ್ದ. ತಪ್ಪು ಮಾಡ್ದಾರೆ ಇವತ್ತಲ್ಲ ನಾಳೆ ಸಿಕ್ಕ ಬಿದ್ದೇ ಬಿಡ್ತರು. ಅದಕ್ಕೆ ನೀವು ಆ್ಯಕ್ಷನ್ ರಿಯಾಕ್ಷನ್ ಮಾಡೋಕ್ಕಿಂತ ನಿಮ್ಗೆ ಏನು ಕಾನೂನಾತ್ಮಕವಾಗಿ ಏನು ಮಾಡೋಕತ್ತು ಹಾಗೆ ಮಾಡಿ. ಈ ನಮಗೀಗ ಎಂತ ಇದು ಅಂತ ಹೇಳಿದ್ರೆ, ಕಾನೂನಾತ್ಮಕವಾಗಿ ನಾನೀಗ ಅವನಿಗೆ ಏನು ಮಾಡ್ಕೊ ಅದನ್ನು ಮಾಡಿದೆ. ಪ್ರತಿಯೊಬ್ಬ ಮನುಷ್ಯನಿಗೂ ಕ್ಷಮೆ ಎಂಬುದಿರುತ್ತೆ, ಕೊಟ್ಟಿದೆ. ತಿದ್ಕೊಂಡು ಬಾಳುದಾರೆ ತಿದ್ಕೊಂಡು ಬಾಳು ಅಷ್ಟೇ. ನಿನಗೆ ಹೇಳಿಕೊಟ್ಟಾರು ಹಿಂಗೆ ಮಾಡು, ಟ್ರೋಲ್ ಮಾಡು ಅನ್ಕೊಂಡು ಹೇಳಿದವ್ರು ಯಾರೂ ಬರಲಿಲ್ಲ ನಿಂಗೆ ಈಗ ಗೊತ್ತಿತ್ತು, ಯಾವನೂ ಬರಲಿಲ್ಲ, ಎಂತ ಮಾಡೋಕ್ಕೂ ಬರಲಿಲ್ಲ ನಿಂಗೆ ಹೇಳಿಕೊಟ್ಟವನು ಟ್ರೋಲ್ ಮಾಡಿ ನಿನ್ನ ಅನ್ನೇಳಿ ಹೇಳ್ದಾನು. ಈಗ ಯಾರು ನಿನ್ನ ತಪ್ಸಕ್ಕೆ ಬರ್ತಿಲ್ಲ, ಗೊತ್ತಾಯ್ತಾ? ಅದನ್ನು ತಿಳ್ಕೊ ಫಸ್ಟು. ನಿನ್ನ ಅಮ್ಮ ಅಷ್ಟೇ ಲಾಸ್ಟಿಗೆ ಬಪ್ಪೋದು, ಮತ್ತೆ ಯಾರು ಬರ್ತಿಲ್ಲ. ನಿನ್ನ ಫ್ಯಾಮಿಲಿ ಬರ್ಕು ಅಷ್ಟೇ ನಿನ್ನ ತಪ್ಸೋಕೆ. ಹೊರಗಿನವರೆಲ್ಲ ಸಾವಿರ ಮಾತಾಡ್ತಾರೆ, ಅವ್ರೇನಾರು ಹೇಳ್ತಾರ? ಇಲ್ಲ, ನಿನ್ನನ್ನು ತಗ್ಲಾಕಿ ಬಿಡ್ತಾರೆ. ಯೋಚನೆ ಮಾಡಿದ್ದೀನಲ್ಲ, ಯೋಚನೆ ಮಾಡ್ಕೊಂಡು ಇನ್ನೊಂದು ಸಾರಿ ಮಾಡೋತ್ತಿಗೆ ಮಾಡಬೇಡ ಯಾರ್ದು, ಮಾಡೋತ್ತಿಗಲ್ಲ, ಮಾಡೋದು ಬೇಡ ಇನ್ಯಾರ್ದು ಅಷ್ಟೇ. ನೀನೇನೋ ಅಕೌಂಟು ಇದು ಮಾಡ್ಕೊಂಡು ಮಾಡ್ತಿದ್ಯಲ್ಲ, ಬೈಕರ್ಸ್ದೆಲ್ಲ ಹಾಕೊಂಡು ಪೋಸ್ಟ್ ಹಾಕು, ಅದನ್ನೇ ಮುಂದುವರ್ಸ್ಕೊಂಡು ಹೋಗು, ಅದರಲ್ಲೇ ಬೆಳಿ. ಅದನ್ನು ಬಿಟ್ಕೊಂಡು ಅವ್ರನ್ನ ಟ್ರೋಲ್ ಮಾಡ್ತೀವಿ ಇವ್ರನ್ನ ಟ್ರೋಲ್ ಮಾಡ್ತೀವಿ ಅನ್ಕೊಂಡು ನೀ ಏನು ಸಾಚ ಅಲ್ಲ, ಗೊತ್ತಾಯ್ತಾ? ಬೇರೆ ಯಾರ ಸುದ್ದಿಗೆ ಹೋಗ್ಬೇಡ, ನಿನ್ನ ಪಾಡಿಗೆ ನೀನಿರು. ನಿನ್ನ ಇಲ್ಲಿಗೆ ಬಿಟ್ಟಿದ್ದೆ ನಾನು. ಯವ್ವ, ಬೆವರು ಅಂದರೆ ರಾಶಿ ಅಷ್ಟೇ. ಸುಮ್ಮನೆ ಇದರಿಂದ ಕೆಲಸ ಕಾರ್ಯ ಎಲ್ಲ ಬಿಟ್ಕೊಂಡು ನಾವು ಬಪ್ಪಂಗೆ ಆಯ್ತು ಅಷ್ಟೇ, ಮತ್ತೆಂತ ಇಲ್ಲ. ಈ ಟಾಪಿಕ್ ಇಲ್ಲಿಗೆ ಎಂಡ್ ಆತು. ಈ ವಿಡಿಯೋ ನಿಮಗೆ ಇನ್ಫಾರ್ಮೇಟಿವ್ ಇತ್ತು, ನನ್ನ ಮಾತುಗಳು ಕಡೆಗೆ ಕೆಲವೊಂದು ಚರ್ಚೆಗಳಿಗೆ ಉತ್ತರ ಸಿಕ್ಕಿತು ಅಷ್ಟೇ. ಸ್ಟೇ ಟ್ಯೂನ್ಡ್ ಆಗಿರಿ. ಬ್ಯಾಡ್ ಮೆಷಿನ್ ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು, ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಾನು ನಿಮಗೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೆ. ಅಲ್ಲಿವರೆಗೂ take care, tata, bye bye.